ನಮಸ್ಕಾರ, ನನ್ನ ಹೆಸರು ಸುಬ್ರಹ್ಮಣ್ಯ, RV engineering college principal. ಇವತ್ತು ನಾವು 51ನೇ ಕನ್ನಡ ಹಬ್ಬ ಆಚರಿಸ್ತಾ ಇದ್ದೀವಿ ನಮ್ಮ ಕಾಲೇಜಲ್ಲಿ. ಇದು ಪ್ರತಿ ವರ್ಷ 50 ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೀವಿ. ಒಂದೊಂದು ವರ್ಷ ಒಂದೊಂದು ಶೀರ್ಷಿಕೆ ಕೂಡ ಕೊಡ್ತೀವಿ ಅದಕ್ಕೆ. ಈ ಸಲ ಅದಕ್ಕೆ ಘರ್ಜನೆ ಅಂತ ಕರೆದಿದ್ದೀವಿ ಶೀರ್ಷಿಕೆ. ಇಲ್ಲಿ ಒಂದು ದಿನದ ಕಾರ್ಯಕ್ರಮ ಬೆಳಗ್ಗೆ 9 ಗಂಟೆ ಮೆರವಣಿಗೆಯಿಂದ ಪ್ರಾರಂಭ ಆಗುತ್ತೆ. ಕಾರ್ಯಕ್ರಮಕ್ಕೆ ಜೋಗತಿ ಮಂಜಮ್ಮ ಅವರನ್ನು ಕರೆದಿದ್ವಿ. ಅವರು ಬಹಳ ಚೆನ್ನಾಗಿ ಮಾತಾಡಿ ಸಮಾಜದಲ್ಲಿ ಏನು ತೊಡಕುಗಳಿದೆ ಅನ್ನೋದ್ರ ಬಗ್ಗೆ ಎಲ್ಲ ಹೇಳಿದ್ರು ನಮಗೆ. ಅದೇ ಥರ ಒಂದು ದಿನದ ಪೂರ್ತಿ ಕಾರ್ಯಕ್ರಮ ನಡೆಯುತ್ತೆ. ಇವಾಗ ಮಧ್ಯಾಹ್ನ ನರಸಿಂಹ ಜೋಶಿ ಅವರು ಬರ್ತಾ ಇದ್ದಾರೆ, ಅವರಿಂದ ಹಾಸ್ಯ ಇರುತ್ತೆ. ಅದಾದಮೇಲೆ ಸಾಯಂಕಾಲ ಅನುರಾಗ ಭಟ್ ಮತ್ತು ಶ್ರೀ ಹರ್ಷ ಅಂದ್ಬಿಟ್ಟು ಇಬ್ಬರು ಬಂದು ಸಂಗೀತ ಸಂಜೆ ಕೂಡ ಇರುತ್ತೆ. ಇದರಲ್ಲಿ ನಮ್ಮ ಮಕ್ಕಳು ಹೆಚ್ಚು ಕಮ್ಮಿ ಒಂದು ತಿಂಗಳಿಂದ ಇದಕ್ಕೆ ಕಷ್ಟಪಟ್ಟು ಸ್ಟೇಜ್ ಎಲ್ಲ ಫಾರ್ಮ್ ಮಾಡಿರ್ತಾರೆ. ಆಮೇಲೆ ತುಂಬ ಕಷ್ಟಪಟ್ಟಿರ್ತಾರೆ. ಇದರಲ್ಲಿ ತುಂಬ ಬರೀ ಹಬ್ಬ ಒಂದೇ ಅಲ್ಲ, ತುಂಬ ಇನ್ನೋವೇಷನ್ ಇರುತ್ತೆ. ಮಕ್ಕಳು ಕಷ್ಟಪಡೋದು, ಕಲ್ತ್ಕೊಳ್ಳೋದೆಲ್ಲ ತುಂಬ ಇರುತ್ತೆ. ಇಂಥ ಕಾರ್ಯಕ್ರಮ ಮಾಡಿದ್ರೆ ನಮ್ಮ ವಿದ್ಯಾರ್ಥಿಗಳಿಗೆ ಲೀಡರ್ಶಿಪ್ ಕ್ವಾಲಿಟೀಸ್ ಬರುತ್ತೆ, ಆರ್ಗನೈಸಿಂಗ್ ಸ್ಕಿಲ್ಸ್ ಬರುತ್ತೆ. ಸೊ ಇದು ಒಂದೇ ಹಬ್ಬ ಅಂದ್ಕೊಳ್ತೀರಾ, ಅವರಿಗೆ ಬೆಳವಣಿಗೆ ಕೂಡ ಅನುಕೂಲ ಆಗುತ್ತೆ ಮುಂದೆ. ಆದ್ದರಿಂದ ಇದು ಒಂದು ತುಂಬ ಸುಂದರವಾದ ದಿನ ನಮಗೆ ನಮ್ಮ ಕಾಲೇಜಲ್ಲಿ ಪ್ರತಿ ವರ್ಷದಿಂದ ಮಾಡ್ತಾ ಇದ್ದೀವಿ ನಾವು. ಇದು 51ನೇ ವರ್ಷ. ಸೊ ಇದನ್ನು ನಾವು ಹೇಳೋದಕ್ಕೆ ವಿದ್ಯಾರ್ಥಿಗಳಾಗ್ಬೋದು, ಮೇಷ್ಟ್ರುಗಳಾಗ್ಬೋದು, ಎಲ್ಲ ಸಂಭ್ರಮದ ಸಡಗರದಿಂದ ಪ್ರತಿದಿನ ನಾವು ಇದನ್ನು ಇವತ್ತಿನ ದಿನ ನಾವು ಆಚರಿಸ್ತೀವಿ. ಇದು ಇಷ್ಟು ನಮ್ಮ ಹಬ್ಬದ ಬಗ್ಗೆ. ನಮಸ್ಕಾರ.
ನಮಸ್ಕಾರ, ನಾನು ಡಾಕ್ಟರ್ ವಿಕ್ರಮ್ ಎನ್ ಬಹದ್ದೂರ್ ದೇಸಾಯಿ, ಕನ್ನಡ ಸಂಘದ ಪದಾಧಿಕಾರಿ. RV college of engineering ಸುಮಾರು 50 ವರ್ಷದಿಂದ ಕನ್ನಡ ಹಬ್ಬವನ್ನು ಆಚರಿಸುತ್ತಾ ಬಂದಿದೆ. ಕರೋನಾ ಟೈಮಲ್ಲೂ ನಾವು ಬಿಡಲಿಲ್ಲ. ಕರೋನಾ ಟೈಮಲ್ಲೂ ಸಂಘರ್ಷ ಎಂದು ಹೆಸರಿಟ್ಟು ಹಬ್ಬವನ್ನು ಆಚರಿಸಿದ್ವಿ. ಆಮೇಲೆ 22ರಲ್ಲಿ ಪರ್ವ ಅಂತ ಹಬ್ಬ ಆಚರಿಸಿದ್ವಿ, 23ರಲ್ಲಿ ಕರ್ನಾಟ, ಈಗ 24ರಲ್ಲಿ ಇದಕ್ಕೆ ಘರ್ಜನೆ ಎಂದು ಹೆಸರಿಟ್ಟಿದ್ದೇವೆ. ಹುಡುಗರು ಎಲ್ಲ ಇದು ಹುಡುಗರು ಮಾಡೋ ಹಬ್ಬ, ಅವರೇ ಎಲ್ಲ ಡಿಪಾರ್ಟ್ಮೆಂಟ್ಸು ನೋಡ್ಕೋತಾರೆ. ಸ್ಪಾನ್ಸರ್ಶಿಪ್ ಆಗಿರ್ಬೋದು, ಫುಡ್ ಆ್ಯಂಡ್ ಹಾಸ್ಪಿಟಾಲಿಟಿ ಆಗಿರ್ಬೋದು, ಪ್ರೊಡಕ್ಷನ್ ಡಿಸೈನ್ ಆಗಿರ್ಬೋದು, ಮಾರ್ಕೆಟಿಂಗ್ ಆಗಿರ್ಬೋದು, ಸ್ಪಾನ್ಸರ್ಶಿಪ್ ಆಗಿರ್ಬೋದು. ಇದರಿಂದ ಹುಡುಗರು ಓವರ್ ಆಲ್ ಡೆವಲಪ್ಮೆಂಟು ಆಗುತ್ತೆ. ಸೊ ಈ ಸಲ ನಾವು ಘರ್ಜನೆ ಅಂತ ಥೀಮ್ ಇಟ್ಟಿದ್ದೇವೆ. ಮುಖ್ಯ ಅತಿಥಿಗಳಾಗಿ ಜೋಗತಿ ಮಂಜಮ್ಮನವರು ಬಂದಿದ್ದರು, ಹಾಗೆ ಶ್ರೀಮತಿ ಪೂಜಾ ಅವರು ಬಂದಿದ್ದರು. ಅವರು ಪ್ರಮುಖ ಉದ್ಯಮಿಗಾರರು ಹಾಗೂ BBMP ಗುತ್ತಿಗೆದಾರರು. ಈ ವರ್ಷನೂ ಜೋರಾಗಿ ಹಬ್ಬ ಮಾಡ್ತಾ ಇದ್ದೀವಿ. ಬೆಳಿಗ್ಗೆ 9ರಿಂದ 10 ಮೆರವಣಿಗೆ ಇರುತ್ತೆ, 10ರಿಂದ 12
ವಂದನಾ
ಮೆರವಣಿಗೆ ಇರುತ್ತೆ. ಮೆರವಣಿಗೆ ಆದಮೇಲೆ ಇನಾಗರೇಷನ್ ಇರುತ್ತೆ. ಇನಾಗರೇಷನ್ ಆದ ನಂತರ ಮಧ್ಯಾಹ್ನ
ಅತಿಥಿಗಳ
ಇದು ಸ್ಟ್ಯಾಂಡಪ್ ಕಾಮಿಡಿ ಇರುತ್ತೆ, ಅದು ನರಸಿಂಹ ಜೋಶಿ ಅವರಿಂದ. ಹಾಗೆ ಮಧ್ಯಾಹ್ನ ಸಂಗೀತ ಸಂಜೆ ಇರುತ್ತೆ. ಅನುರಾಧ ಭಟ್ ಮತ್ತು ಹರ್ಷ ಎಂಬ ಗಾಯಕರು ಬರಲಿದ್ದಾರೆ. ಅವರು ಬಂದು ನಮ್ಮ ಹುಡುಗರನ್ನು ರಂಜಿಸಿದ್ದಾರೆ. ಸೊ ಈ ಥರ ಇಡೀ ದಿನ ಪ್ರೋಗ್ರಾಮ್ ಹಾಕೊಂಡಿರ್ತೀವಿ. ಈ ಒಂದು ದಿನ ಹುಡುಗರು ಬಂದು ಎಂಜಾಯ್ ಮಾಡ್ತಾರೆ.
ಸರ್, ನಿಮ್ಮ
ನಮಸ್ಕಾರ, ನಾನು ಸಮೃದ್ಧ ಕೊರ್ವಿ ಅಂತ. ನಾನು ಮೂಲತಃ ಹುಬ್ಬಳ್ಳಿಯವನು, ಧಾರವಾಡ ಡಿಸ್ಟಿಕ್. RV ಕಾಲೇಜಿಗೆ 2019ರಲ್ಲಿ ನಾವು ಬಂದ್ವಿ. ಬಂದಿದ್ದ ವರ್ಷ ರಥ ಅಂತ ಹೇಳಿ ಒಂದು ತುಂಬ ಅದ್ಧೂರಿಯಾದಂಥ ಒಂದು ಹಬ್ಬ ಮಾಡಿದ್ವಿ ನಮ್ಮ ಸೀನಿಯರ್ಸು ನಾವೆಲ್ಲ ಸೇರಿಕೊಂಡು. ಅದರ ನಂತರ ಕೋವಿಡ್ ಆಯಿತು, ನಮ್ಗೆ ಏನು ಮಾಡಬೇಕು ದಿಕ್ಕು ತೋಚಲಿಲ್ಲ, ಏನು ಮಾಡೋದು ಗೊತ್ತಿಲ್ಲ. ಆಮೇಲೆ ಆನ್ಲೈನಲ್ಲಿ ಹಬ್ಬ ಮಾಡೋದು ಅಂತ ಒಂದು ಡಿಸಿಷನ್ ಬಂತು. ನಾವು ಯಾಕೆ ಆನ್ಲೈನ್ ಹಬ್ಬ, ಯಾಕೆ ಏನು ಎತ್ತ ಹಿಂಗೆಲ್ಲ ಮಾಡಿದ್ರೆ ಹೆಂಗಪ್ಪ? ಅವ್ರ ಸೀನಿಯರ್ಸ್ ಅವಾಗ ಹೇಳಿದ್ರು, ಇಲ್ಲ ನಮ್ಮದು ಒಂದು ಪರಂಪರೆ ಇದೆ RV ಕಾಲೇಜಲ್ಲಿ, ಇಷ್ಟು ವರ್ಷದಿಂದ ನಾವು ಕನ್ನಡ ಹಬ್ಬ ಮಾಡ್ಕೊಂಡ್ ಬಂದಿದ್ದೀವಿ, ಯಾವತ್ತು ಬಿಡಬಾರ್ದು ಹಬ್ಬ ಮಾಡೋದನ್ನ. ಸೊ ಕೋವಿಡ್ ಬರಲಿ ಏನೇ ಬರಲಿ ನಾವು ಕನ್ನಡ ಹಬ್ಬ ಮಾಡೋದನ್ನ ನಿಲ್ಸೋದು ಬೇಡ ಅಂತ ಹೇಳಿ ಸಂಘರ್ಷ ಅಂತ ಆನ್ಲೈನ್ ಹಬ್ಬ ಮಾಡಿದ್ವಿ. ಆನ್ಲೈನ್ ಹಬ್ಬದಲ್ಲಿ ನಮ್ಮ ಹುಬ್ಳಿಯವರಾದ ವಿಜಯ ಸಂಕೇಶ್ವರ್ ಅವರನ್ನ ಚೀಫ್ ಗೆಸ್ಟ್ ಮಾಡಿದ್ವಿ. ಈ ಥರ ಒಂದು ಕಷ್ಟಪಟ್ಟು ನಾವು ಕನ್ನಡ ಸಂಘನ ನಡೆಸ್ಕೊಂಡು ಕನ್ನಡ ಹಬ್ಬನ ಪ್ರತಿ ವರ್ಷನೂ ನಡೆಸ್ಕೊಂತಾನೆ ಬಂದಿದ್ದೀವಿ. ಅದೇ ರೀತಿ ನಾವು ಅದ್ರ ನೆಕ್ಸ್ಟಲ್ಲಿ ಹೋದ ವರ್ಷ ಕರ್ನಾಟಕ ಅಂತ ಒಂದು ಹಬ್ಬ ಮಾಡಿದ್ವಿ. ಅದರ ಹಿಂದೆ ಅಲ್ಲಿ ನಾವು ತುಂಬ ಹಬ್ಬಗಳನ್ನ ಕನ್ನಡ ಸಂಘದವರು RV ಕಾಲೇಜಿನಲ್ಲಿ ಯಾಕೆ ಹೇಗೆ ನಡೆಸ್ಕೊಂಡ್ ಬಂದಿದ್ದಾರೆ ಅಂತಂದ್ರೆ, ಇದು ಒಂದು ಕೂಡು ಕುಟುಂಬದ ಹಬ್ಬ. ನಾವು ಇವಾಗ ಹೊರಗಡೆ ಜನ ನೋಡ್ತಾ ಇರ್ತಾರೆ, ಈಗ ಬೆಂಗಳೂರಿನಂತ ಸಿಟಿ, ಮೆಟ್ರೋಪಾಲಿಟನ್ ಸಿಟಿ ಇಲ್ಲೇ ಬೆಳೆದಂಥ ಹುಡುಗರಿಗೆ ಕೂಡು ಕುಟುಂಬ ಅಂದ್ರೆ ಗೊತ್ತಿರಲ್ಲ. ಅವ್ರ ಮನೇಲಿ 4 ಜನ ಇರ್ತಾರೆ, ಭಾಳ ಅಂದ್ರೆ 5-6 ಜನ ಇರ್ತಾರೆ. ಅದೇ RV ಕಾಲೇಜಿನ ಕನ್ನಡ ಸಂಘ ಅಂತಂದ್ರೆ ಅದೊಂದು ಕುಟುಂಬ. ಅದನ್ನ ನಾವು ಯಾವತ್ತಿದ್ರು ಅದ್ರ ಬಗ್ಗೆ ಮಾತಾಡುವಾಗ ಅದನ್ನ ನಾವು ಕುಟುಂಬ ಅಂತಾನೆ ಕರಿತೀವಿ ಹೊರತು ಕನ್ನಡ ಸಂಘ ಒಂದು ಗ್ರೂಪು, ಅದು ಒಂದು ಬೇರೆ ಸಂಘ ಅನ್ನೋ ಥರ ಮಾತಾಡೋದಿಲ್ಲ ಹೊರತು ಇದೊಂದು ಕುಟುಂಬ. ಕೂಡು ಕುಟುಂಬದಲ್ಲಿ ದೊಡ್ಡಪ್ಪ ಇರ್ತಾರೆ, ಚಿಕ್ಕಪ್ಪ ಇರ್ತಾರೆ, ಅತ್ತೆ ಇರ್ತಾರೆ, ಆಂಟಿ ಇರ್ತಾರೆ, ಅಂಕಲ್ ಇರ್ತಾರೆ. ಈ ಥರ ಎಲ್ಲ ಒಂದು ಮನೆತನ ಅನ್ನುವ ಒಂದು ವಿಶ್ವಾಸ ಇಟ್ಕೊಂಡು ಎಲ್ಲರೂ ಕೆಲಸ ಮಾಡ್ತಾರೆ. ನೀವೆಲ್ಲ ನೋಡಿರ್ಬೋದು ಕಾಲೇಜಿನಲ್ಲಿ ಹೇಗೆ ಎಲ್ಲ ವಿಜೃಂಭಣೆಯಾಗಿ ಡೆಕೋರೇಷನ್ ಮಾಡಿದ್ದಾರೆ. ಎಲ್ಲ ಹುಡುಗರು ದಿನ ದಿನ ಬೆಳಕರದೆ ಕಷ್ಟಪಟ್ಟು ಕೆಲಸ ಮಾಡಿ ಹೋಗಿ ಕಂಪ್ನಿಗಳ ಹತ್ರ ದುಡ್ಡು ಕೇಳ್ಕೊಂಬಂದು ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ನಾವು ಇದಕ್ಕೆ ನಾನು 4 ವರ್ಷ ಸ್ಟೂಡೆಂಟ್ ಆಗಿದ್ದಾಗ ಏನು ಕೆಲಸ ಮಾಡಿದ್ವಿ, ಈಗ ನಮ್ಮ ಹುಡುಗರು ನಮ್ಮ ಜೊತೆಗೆ ಸೇರಿಕೊಂಡು ಕಲ್ತು ಇವಾಗ ಈ ವರ್ಷ ಇಲ್ಲಿ ಕನ್ನಡ ಹಬ್ಬನ ಇಷ್ಟು ಅದ್ದೂರಿಯಾಗಿ ಮಾಡಿದ್ದಾರೆ ಅಂತಂದ್ರೆ ನಮ್ಮ ಹುಡುಗರ ಮೇಲೆ ನಮ್ಮ ಕನ್ನಡ ಸಂಘದ ಎಲ್ಲ ಗುರು ಹಿರಿಯರು, ನಮಗೆ ಮಾರ್ಗದರ್ಶನ ಆಗಿಂತ ಅಂತ ನಮ್ಮ ಎಲ್ಲ ಕಾಲೇಜಿನ ಸಿಬ್ಬಂದಿ ವರ್ಗದವರು ಹಾಗೂ ನಮಗೆ ಎಲ್ಲದಕ್ಕೂ ಸಪೋರ್ಟ್ ಮಾಡಿರ್ತಕ್ಕಂಥ ನಮ್ಮ ವಾಲಂಟಿಯರ್ಸ್ ಏನು ಸ್ವಯಂ ಸೇವಕರಿದ್ದಾರೆ ಕನ್ನಡ ಸಂಘದ್ದು, ಅವರು ತುಂಬಾ ಶ್ಲಾಘನೀಯ ಕೆಲಸ ಮಾಡಿದ್ದಾರೆ. ಅದನ್ನ ನಾವು ಮೆಚ್ಚಲೇಬೇಕಾಗ್ತದೆ. ಯಾಕಂದ್ರೆ ಎಜುಕೇಶನ್ ಇನ್ಸ್ಟಿಟ್ಯೂಷನ್, ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಬಂದು ಪೇರೆಂಟ್ಸ್ ಒಂದು ಪ್ರೆಷರ್ ಇರುತ್ತೆ, ನೀನು ಪ್ಲೇಸ್ಮೆಂಟ್ ಆಗ್ಬೇಕಪ್ಪ, ಜಾಬ್ ತಗೋಬೇಕು, ಪ್ಲೇಸ್ಮೆಂಟ್ ಆಗಬೇಕು, ಅಷ್ಟೆಲ್ಲ ಮನೇಲಿ ಪ್ರೆಷರ್ ಇದ್ದು ಓದಿ ಪಾಸ್ ಆಗಿ ಫೇಲ್ ಆಗಿ ಇಷ್ಟೆಲ್ಲ ತಲೆನೋವು ಇದ್ದು ಕೂಡ ಅವರು ಬಂದು ಇಲ್ಲಿ ಸ್ವಯಂ ಪ್ರೇರಿತವಾಗಿ ಬಂದು ನಾವು ಕೆಲಸ ಮಾಡ್ತೀವಿ, ವಾಲಂಟಿಯರಿಂಗ್ ಆಗಿ ಹೆಲ್ಪ್ ಮಾಡ್ತೀವಿ, ಒಂದು ನಮ್ಮ ಕೈಲಾದಂಥ ಹಣ ಸಹಾಯ ಮಾಡ್ತೀವಿ ಅಂತ ಏನು ಬರ್ತಾರಲ್ಲ, ಅದಕ್ಕೆ ನಾವು ತುಂಬ ಮೆಚ್ಚಬೇಕಾಗುತ್ತೆ ಎಲ್ಲ ಹುಡುಗರು ಕೂಡ. ಇದೇ ರೀತಿ ಕನ್ನಡ ಹಬ್ಬದಲ್ಲಿ ನಾವು ಕಂಟಿನ್ಯೂ ಆಗಿ ಇದೇ ನಮ್ದೊಂದು ಸಿಸ್ಟಮ್ ಕಂಟಿನ್ಯೂ ಆಗಿ ಹೋಗಬೇಕು. ಇದೇ ರೀತಿ ನಾನು 4 ವರ್ಷ ಆಗಿ ಈ ವರ್ಷ ಅಲ್ಯೂಮಿನಿಯಾಗಿ ಬಂದು ಇದು ನೋಡ್ತೀನಿ, ಇಷ್ಟು ಗ್ರ್ಯಾಂಡ್ ಆಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದೇ ರೀತಿ ಈ ಒಂದೇನು ಕನ್ನಡ ಹಬ್ಬದ ಸಂಸ್ಕೃತಿ ನಾವು ಬೆಳೆಸಿದೀವಿ, ಊಟ ಹಾಕೋ ಸಂಸ್ಕೃತಿ ಆಗಿರ್ಬೋದು, ಎಲ್ಲನೂ ಇದೇ ರೀತಿ ಬೆಳೆದು ಹೋಗಬೇಕು ಅಂತ ನಾನು ಆಶಿಸ್ತೀನಿ.
ಎಲ್ಲ ಮೀಡಿಯಾ ಬಾಂಧವರಿಗೂ ನಮಸ್ಕಾರ. ನನ್ನ ಹೆಸರು ಆಕಾಶ್, ನಾನು ಮೆಕ್ಯಾನಿಕಲ್ ಡಿಪಾರ್ಟ್ಮೆಂಟ್. ನಾನು ಫಸ್ಟ್ ಟೈಮ್ ಇಲ್ಲಿ ಕಾಲೇಜಲ್ಲಿ ಫಸ್ಟ್ ಕನ್ನಡ ಹಬ್ಬ ಶುರುವಾದದ್ದು ನಾನು ಸೆಕೆಂಡ್ ಇಯರ್ಲಿ ಇದ್ದಾಗ. ಕರೋನಾ ಟೈಮಲ್ಲಿ ಏನಾಯಿತು ಅಂತ ಗೊತ್ತಿರಲಿಲ್ಲ ನಮಗೆ. ನಮ್ಮ ಸೀನಿಯರ್ಸ್ಗಳು ದಾರಿ ದೀಪಕರಾಗಿದ್ದರು. ಪರ್ವ ಅನ್ನೋ ಮೊದಲನೇ ಹಬ್ಬ ನಮ್ಮಿಂದ ಶುರುವಾಯಿತು. ಪರ್ವ ಹಬ್ಬ ಹೇಗಾಯಿತು ಅಂತ ನಮಗೆ ಸ್ವಲ್ಪ ಮಾಹಿತಿ ಬಂತು. ಕನ್ನಡ ಹಬ್ಬ ಹೇಗೆ ಆಚರಣೆ ಮಾಡಬೇಕು. ಕನ್ನಡ ಹಬ್ಬ ಮೂಲ ಉದ್ದೇಶ ಏನಂತಂದರೆ, ಈಗ ಇಂಜಿನಿಯರಿಂಗ್ ವಿಭಾಗದಲ್ಲಿ ಎಲ್ಲ ವಿದ್ಯಾರ್ಥಿಗಳು ತಮ್ಮ ತಮ್ಮ ಕೆಲಸಗಳಲ್ಲಿ, ತಮ್ಮ ತಮ್ಮ ಆ್ಯಕ್ಟಿವಿಟಿಗಳಲ್ಲಿ ಬ್ಯುಸಿಯಾಗಿರ್ತಾರೆ. ಅವರಿಗೆ ಕನ್ನಡ ತುಂಬ ಜನ ಹಿಂದಿ, ಇಲ್ಲಿ RV ಕಾಲೇಜಲ್ಲಿ ನೋಡ್ಬೋದು, ತುಂಬ ಜನ ಉತ್ತರ ಭಾರತದಿಂದ ಬಂದಿರೋ ಹುಡುಗರೆಲ್ಲ ಇರ್ತಾರೆ. ಅವರಿಗೆ ಕನ್ನಡ ನಾಡು ನುಡಿ ಅದ್ರ ಬಗ್ಗೆ ಯಾವುದ್ರ ಬಗ್ಗೆ ಪರಿಚಯ ಹಾಗೂ ಪರಿಕಲ್ಪನೆಯೂ ಸಹ ಇರುವುದಿಲ್ಲ. ಅವರಿಗೆ ನಾವು ಒಂದು ಹಬ್ಬದ ಮೂಲಕ ಅವರಿಗಂತಿಲ್ಲ, ನಮ್ಮ ಬೆಂಗಳೂರಿನಲ್ಲಿರೋ ಎಷ್ಟೋ ಜನರಿಗೆ, ಎಷ್ಟೋ ವಿದ್ಯಾರ್ಥಿಗಳಿಗೆ ನಾನು ನೋಡ್ತಾ ಇದ್ದೀನಿ, ಅವ್ರಿಗೆ ಕನ್ನಡ ಮಾತಾಡೋಕ್ಕೂ ಸಹ ಬರಲ್ಲ, ಕನ್ನಡ ಮಾತಾಡೋಕೆ ಬಂದರೂ ಸಹ ಕನ್ನಡ ಬರೆಯೋಕ್ಕೂ ಬರಲ್ಲ. ಈಗ ನಾವು ಕೆಲವೊಂದು ಹಬ್ಬ ಮಾಡಿ ಕೆಲವೊಂದು ಈವೆಂಟ್ಗಳನ್ನು ಮಾಡೋದ್ರ ಮುಖಾಂತರ ಅವರಿಗೆ ಕನ್ನಡ ಅಂದರೆ ಏನು, ಕನ್ನಡದಲ್ಲಿರೋ ಗಣ್ಯ ವ್ಯಕ್ತಿಗಳ ಬಗ್ಗೆ ಪರಿಚಯ ಮಾಡೋದು, ಬಸವಣ್ಣ ಆಗಿರ್ಬೋದು, ಸಂಗೊಳ್ಳಿ ರಾಯಣ್ಣ ಆಗಿರ್ಬೋದು, ಹಾಗೂ ಪಂಪ ಮುಂತಾದ ಕವಿರತ್ನೇತರ ಬಗ್ಗೆ ಅವರಿಗೆ ವಿವರಣೆ ಕೊಡೋ ಮೂಲಕ ಕನ್ನಡ ಮಹತ್ವವನ್ನು ಅವರಿಗೆ ಸಾರಿ ಸಾರಿ ಹೇಳ್ತಾ ಇದ್ದೀವಿ. ಈ ಹಬ್ಬದ ಮುಖ್ಯ
ಎಲ್ಲ ಕಡೆನೂ.
ಉದ್ದೇಶವೇನಂತಂದ್ರೆ ಎಲ್ಲರ ಮನದಲ್ಲೂ ಕನ್ನಡ ಭಾಷೆಯನ್ನು ಬಿತ್ತಿ ಕನ್ನಡ ನಾಡು ನುಡಿ ಸಂಸ್ಕೃತಿಯನ್ನು ಕನ್ನಡದ ಎತ್ತರಕ್ಕೆ ಹಾರಿಸಿ ಭಾರತದಲ್ಲಿ ಕನ್ನಡವನ್ನು ಸಾರಬೇಕೆಂಬುದೇ ನಮ್ಮ RV ಕಾಲೇಜಿನ ಉದ್ದೇಶವಾಗಿದೆ.
ನಮಸ್ಕಾರ, ನನ್ನ ಹೆಸರು ರಾಜಲಕ್ಷ್ಮಿ ಮೂಡ್ಬಿದ್ರೆ ಅಂತ. ನಾನು RV ಕಾಲೇಜಿನ ಕನ್ನಡ ಸಂಘದ ಪ್ರಾಧ್ಯಾಪಕ ಸಮನ್ವಯಾಧಿಕಾರಿ. ಇವತ್ತು ನಾವು ಘರ್ಜನೆ ಅನ್ನೋ ಶೀರ್ಷಿಕೆ ಅಡಿಯಲ್ಲಿ ಕನ್ನಡ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಇದು ನಮ್ಮ 51ನೇ ಹಬ್ಬ. ಸತತ 50 ವರ್ಷಗಳಿಂದ ನಾವು ಈ ಹಬ್ಬವನ್ನು ಆಚರಿಸ್ಕೊಂಡು ಬರ್ತಾ ಇದ್ದೇವೆ. ನಾನು ಸಮನ್ವಯಾಧಿಕಾರಿಯಾಗಿ ಇದು ಮೂರನೇ ಹಬ್ಬ. ಪ್ರತಿ ವರ್ಷ ಕನ್ನಡತನವನ್ನು ಮೆರೆಯೋದಕ್ಕೆ ಮತ್ತೆ ಕನ್ನಡೇತರ ವಿದ್ಯಾರ್ಥಿಗಳು ಯಾರಿದ್ದಾರೆ ನಮ್ಮ ಕಾಲೇಜಲ್ಲಿ ಅವರೆಲ್ಲರಿಗೂ ಕನ್ನಡತನವನ್ನು ತೋರಿಸೋದಕ್ಕೆ ಒಂದು ದೊಡ್ಡ ಮಟ್ಟದಲ್ಲಿ ವೇದಿಕೆಯನ್ನು ಹಾಕಿಸಿ ಕನ್ನಡದ ಪ್ರದರ್ಶನವನ್ನು ನಾವು ಮಾಡ್ತೇವೆ. ಭಾಷೆ ಇರ್ಬೋದು, ಕಲ್ಚರ್ ಇರ್ಬೋದು, ವೇಷಭೂಷಣಗಳಿರ್ಬೋದು, ಒಂದು ಸಾಂಸ್ಕೃತಿಕ ತೊಡುಗೆಗಳನ್ನು ತೊಟ್ಟು ಕನ್ನಡತನವನ್ನು ಮೆರೆಯೋದಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೆ ನಾವು ಅವಕಾಶವನ್ನು ಕೊಡ್ತೇವೆ. ಹಾಗೆ ಇವತ್ತು 51ನೇ ಹಬ್ಬದಲ್ಲಿ ಮಂಜಮ್ಮ ಜೋಗತಿಯವರು ಪದ್ಮಶ್ರೀ ಪುರಸ್ಕೃತರು ಮುಖ್ಯ ಅತಿಥಿಗಳಾಗಿ ಬಂದಿದ್ದರು. ಶ್ರೀಮತಿ ಪೂಜಾ ಕ್ಲಾಸ್ 1 BBMP contractor ಅವರು ಕೂಡ ಮುಖ್ಯ ಅತಿಥಿಗಳಾಗಿ ಬಂದಿದ್ದರು. ಮತ್ತು ರಾಷ್ಟ್ರೀಯ ಶಿಕ್ಷಣ ಸಮಿತಿ ಟ್ರಸ್ಟ್ನ ಅಧ್ಯಕ್ಷರಾದ ಡಾಕ್ಟರ್ MP Shyam ರವರು ಕೂಡ ಇದ್ದರು. ಈ ಫಾರ್ಮಲ್ ಇಂಟ್ರೊಡಕ್ಷನ್ ಕಾರ್ಯಕ್ರಮವನ್ನು ಮುಗಿಸಿ ಈಗ ವೇದಿಕೆ ಇನ್ಫಾರ್ಮಲ್ ಅಂತ ಸಾಗಿದೆ. ಸೊ ಅಲ್ಲಿ ಹಾಸ್ಯ ಕಲಾವಿದರು ಶ್ರೀ ನರಸಿಂಹ ಜೋಶಿ ಅವರು ಬರ್ತಾ ಇದ್ದಾರೆ. ಮತ್ತೆ ಸಾಯಂಕಾಲ ಅನುರಾಧ ಭಟ್ ಮತ್ತು ಶ್ರೀಹರ್ಷ ಅವರು ಬಂದು ರಸಸಂಜೆ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ. ಇದು ಈ ಕಾರ್ಯಕ್ರಮ.
ನಮಸ್ಕಾರ, ನಾನು ಐಶ್ವರ್ಯ ಅಂತ, ಕನ್ನಡ ಸಂಘದಲ್ಲಿ. ಒಂದು ಕನ್ನಡ ಹಬ್ಬವನ್ನು ಆಚರಿಸಿದಾಗ ಎರಡು ವಿಷಯ ಬಹಳ ಮುಖ್ಯ ಆಗುತ್ತೆ. ಮೊದಲನೇದು ನಮ್ಮ ಸ್ಟೇಜ್. ಎರಡನೇ ವಿಷಯಕ್ಕೆ ಬಂದ್ರೆ ಹೋಳಿಗೆ ಊಟ, ಅದೆಲ್ರಿಗೂ ಗೊತ್ತು. ಇವಾಗ ತಾನೇ ಮಾಡ್ಕೊಂಡ್ವಿ, ಅಚ್ಚುಕಟ್ಟಾಗಿ ಮಾಡಿದ್ರು, ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು. ಸ್ಟೇಜ್ ವಿಷಯಕ್ಕೆ ಬಂದ್ರೆ ನಮ್ಮ ಕನ್ನಡ ಸಂಘದ ವೇದಿಕೆ ವಿನ್ಯಾಸದವರು, ಅಂದ್ರೆ ಬೇಸಿಕಲಿ ಪ್ರೊಡಕ್ಷನ್ ಡಿಸೈನ್ ಮಾಡಿದವರು, ಅವ್ರು ಕಂಡ ಕನಸು ಮತ್ತು 2 ತಿಂಗಳ ಸತತ ಪರಿಶ್ರಮ ಇವತ್ತು ಈ ಸಕ್ಸಸ್ ಅನ್ನ ಕೊಟ್ಟಿದೆ. ಇಷ್ಟು ಜೋರಾಗಿ ಆಚರಿಸಿದ, ಸಿಂಹದಂತೆ ಗರ್ಜಿಸಿದ, ಅಲಂಕರಿಸಿದ ಈ ಘರ್ಜನೆ ವೇದಿಕೆ ಅತ್ಯದ್ಭುತವಾಗಿ ಬಂದು ಇವತ್ತು ಈ ಘರ್ಜನೆ ವೇದಿಕೆ ವಿಜೃಂಭಣೆಯಿಂದ ಗೋಚರಿಸ್ತಿದೆ. ಅದಕ್ಕೆಲ್ಲ ಇದು ಇವತ್ತಿನ ಪ್ರೊಡಕ್ಷನ್ ಡಿಸೈನ್ ವರ್ಕ್ನ.
ಅದ್ರ ಮೇಲೆ ಆ ತುಪ್ಪ ಮತ್ತೆ ಆ ಖಾರ ಖಾರ ಬಜ್ಜಿ.
ಏ ಸಾಕು, ಸುಮ್ಮನಿರೋ, ನಾನು ಮತ್ತೆ ಊಟ ಮಾಡಕ್ ಹೋಗ್ಬಿಡ್ತೀನಿ ನೋಡು.
ಹೋಗ್ಬಿಡ್ಬೇಡಿ ಮತ್ತೆ. ಅಕ್ಕ, ಯಾಕೋ ಬೆಂಗಳೂರು ವೆದರ್ ಅಲ್ಲಿ ಏನೋ ಚೇಂಜ್ ಆಗ್ತಿದೆಯಲ್ಲ
ಮಳೆ ಬರೋ ತರ ಕಾಣಿಸ್ತಿದ್ಯಲ್ಲೋ
ಅಲ್ವಾ? ತಂಗಾಳಿ ಕೂಡ ಬೀಸ್ತಾ ಇದೆ. ಯಾಕಕ್ಕ ಬೇಜಾರಲ್ಲಿ ಮಾತಾಡ್ತಿದ್ದೀರಾ?
ನಮ್ಮ ಆಡಿಯನ್ಸ್ ಎಲ್ಲ ಮಲ್ಕೊಂಡ್ಬಿಟ್ರೆ.
ಸುಧೆಯೋ ಕನ್ನಡ ಸವಿನುಡಿಯೋ, ಅಯ್ಯಯ್ಯೋ ನಗರ, ಅಯ್ಯಯ್ಯೋ ನಗರ, ಸಮಯ ಸಾಗುವ ಗತಿಯ ತಡೆಯುವ ಪರಿಯ ಕಾಣೆನು. ಕಡಲ ಕಡೆಯುವ ಸಮಯ ಅದರದ ಸಮಯ ಕೂಡಿಡುವೆನು. ಬೆಳಗಾವಿಯಾದರೇನು, ಬೆಂಗಳೂರು ಆದರೇನು, ನಗಬೇಕು ನಾವು ಮೊದಲು ಮಾತಾಡಲು. ಎದೆ ಭಾಷೆಯ ಐವಾಗಲು ಹುಬ್ಬಳ್ಳಿಯಾದರೇನು, ಭದ್ರಾವತಿಯಾದರೇನು, ಬೆರಿಬೇಕು ನಾವು ಮೊದಲು ನಲಿದಾಡಲು. ನಾವೆಲ್ಲರೂ ಸರಿ ಹೋಗಲು.